ಏನಂತ ಮಾತಾಡಿದಾರೆ ಆನಂದ್ ಗುರುಜಿ ಅವರು ನೀವ್ ಕೇಳಬೇಕು ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ ಆನಂದ್ ಗುರೂಜಿ ಸಿಕ್ಸ್ ಹಾಕೊಂಡಿದ್ದಾರೆ ಸಿಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ ಬಿಡು ಅದೆಲ್ಲರಿಗೂ ಗೊತ್ತಿದೆ ಯಾಕೆ ನಾನ್ ಸಂಸಾರ ಸಹ ನನ್ನ ಐದರ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ ನಾನ್ ಸನ್ಯಾಸಿ ಅಲ್ಲ ಇವಾಗ ನನ್ ತಪ್ಪಿಲ್ಲ ಅದಕ್ಕೆ ನಾನ್ ಬಂದ್ ಮಾತಾಡ್ತಿದೀನಿ ಅದು ಇದು ಅಂತೆಲ್ಲ ಹೇಳ್ತಿದಾರೆ ಅಲ್ವಾ ನನ್ ತಪ್ಪಿಲ್ಲ ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ ಈಗ ಮೀಡಿಯಾದವ್ರದ್ದು ತಪ್ಪಿಲ್ಲ ಮೀಡಿಯಾದವ್ರು ಸುಳ್ಳ ಸುಳ್ಳು ಸುದ್ದಿಯನ್ನ ಹೇಳ್ತಿಲ್ಲ ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು ಪ್ರೂಫ್ ಅನ್ನ ಕೊಟ್ಟು ಮಾತಾಡ್ಲಿ ಇಲ್ಲ ಅಂತಂದ್ರೆ ಜನಗಳೇ ನೀವೇ ಅನ್ಕೊಳ್ಳಿ ಅವ್ರು ಪ್ರೂಫ್ ಕೊಡ್ಲಿಲ್ಲ ಅಂತಂದ್ರೆ ಆ ಯಾರ್ಯಾರು ನನ್ನ ಸುದ್ದಿಯನ್ನ ಮಾಡಿದ್ದಾರೆ ಆ ಸುದ್ದಿಯವ್ರು ಅಫಿಷಿಯಲ್ ಆಗಿ ಮಾರಾಟವಾಗಿದ್ದಾರೆ ಅಂತ ಹೇಳಿ ನಾನು ಅನ್ಕೋತೀನಿ ಅನ್ಕೋತೀನಿ ನಾನು ಆಗಿದ್ದೀರಾ ಅಂತ ಹೇಳ್ತಿಲ್ಲ ಅನ್ಕೋತಿದೀನಿ ನಾನು ಅನ್ಕೊಂಡ್ರೆ ಸುಳ್ಳು ಮಾಡ್ಬೇಕು ಅಂತಂದ್ರೆ ನೀವು ಪ್ರೂಫ್ ಅನ್ನ ಕೊಡ್ಬೇಕು ಆ ಪ್ರೂಫ್ ಅನ್ನ ಕೊಟ್ಬಿಟ್ಟು ನೀವು ಮಾತಾಡಿ ಸುದ್ದಿ ಸುದ್ದಿಯನ್ನ ಮಾಡ್ತವ್ರೆ ಅಪ್ಪನ್ ಗುಟ್ಟಿದ್ ಮಾತಾಡ್ತವ್ರೆ ಅಂತ ಹೇಳಿ ನಾನೇ ಬಂದು ಲೈವ್ ಅಲ್ಲಿ ಹೇಳ್ಬಿಡ್ತೀನಿ ಆಯ್ತಾ ನಾನು ದುಡ್ಡನ್ನ ಕೇಳಿರೋದು ನಾನು ಗುರುಜಿ ಕಾರ್ಗೆ ಅಡ್ಡ ಹಾಕಿರೋದು ವಿಡಿಯೋಗಳು ಆಡಿಯೋಗಳು ಇದ್ರೆ ಹಾಕ್ಬಿಡ್ಬಿ ಆಯ್ತಾ ಆನಂದ್ ಗುರುಜಿ ಅವರು ನಿಜವಾಗ್ಲು ಗುರುಜಿ ಹಂಗೆ ಆನಂದ್ ಗುರುಜಿ ಅವರೇ ಯಾಕಂದ್ರೆ ನಾನು ಈ ತರ ಹೇಳಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೀವು ಪ್ರೂವ್ ಮಾಡ್ಲೇಬೇಕು ನೀವು ಪ್ರೂವ್ ಮಾಡ್ಲಿ ಅಂತಾನೆ ಈ ಒಂದು ಮಾತನ್ನ ಹೇಳ್ತಿದೀನಿ ನೀವು ಗಂಡಸೇ ಆಗಿದ್ರೆ ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ ಅದನ್ನ ಪ್ರೂವ್ ಮಾಡ್ಲೇಬೇಕು ಇಲ್ಲ ಅಂತಂದ್ರೆ ನಾನೇ ನಾನೇ ಅಲ್ಲ ಇಡೀ ಕರ್ನಾಟಕದ ಜನರೇ ಅನ್ಕೊಳ್ಳಿ ಆನಂದ್ ಗುರುಜಿ